ಹಜ್ರತ್ ಟಿಪ್ಪು ಸುಲ್ತಾನ್ ಹುಟ್ಟಿದ ಸ್ಥಳ. ಓ, ಟಿಪ್ಪು ಸುಲ್ತಾನ್ ಹುಟ್ಟಿದ ಇಲ್ಲಿಯಾ ಮರೆ?
ಸೊ ಹೇಗೆ ಗಾಯ್ಸ್, ಏನಪ್ಪ ಅಂತಂದರೆ ನಮ್ಮ ರಾಜೇಶ್ ಅವರು ಒಳ್ಳೊಳ್ಳೆ ಮೋಟೋ ವ್ಲಾಗ್ ಎಲ್ಲ ಮಾಡ್ತಾರೆ.
ಕಟ್ ಮಾಡು. ಕೆಳಗೆ ಕೆಳಗೆ ಮಾಡು, ಕೆಳಗೆ ಮಾಡು.
ಆ, ಹೋಗಿ ಇವ್ರ ಚಾನಲ್ಗೆ ಎಲ್ಲರೂ ಸಬ್ಸಿಡಿ ಮಾಡಿ.
ಸಬ್ಸಿಡಿಯಾ? ಸಬ್ಸಿಡಿ ಗ್ಯಾಸ್ ಸಿಲಿಂಡರ್ಗೆ ಮಾಡುದು ಮಾರೆ. ನಮಸ್ಕಾರ, ಇವತ್ತು ನಮ್ಮ ಮುಂದೆ ಇರುವ ಗಾಡಿ ನೋಡಿ, ಯಮಹಾ ಎಂ ಟಿ ಫಿಫ್ಟಿ.
ಏನು ಸರ್, ಫುಲ್ ಬ್ಯುಸಿನಾ? ಈ ವಿಡಿಯೋ ಫುಲ್ ವೈರಲ್ ಬಿಡಿ. ಅವನ ಅವನು.
ಇದು ನೂರ ಐವತ್ತೈದು C C single cylinder four stroke liquid cooled engine ಇರುವ ಗಾಡಿ. ಈ ಗಾಡಿ ನನಗೆ ತುಂಬಾ ಇಷ್ಟ, ಯಾಕಂದ್ರೆ ಇದರದ್ದು ಇಂಜಿನ್ ಉಂಟಲ್ಲ, ತುಂಬಾ ಸ್ಮೂತ್ ಮಾರೆ. ಈ ಗಾಡಿ ರಿವ್ಯೂ ಮಾಡ್ಲಿಕ್ಕೆ ಕೊಟ್ಟದ್ದು ನಂದೊಂದು ಫ್ರೆಂಡ್ ಅವರು, ದೇವನಹಳ್ಳಿ ಅವರು. ಸೊ ಇವತ್ತು ಈ ಗಾಡಿ ತಕೊಂಡು ದೇವನಹಳ್ಳಿಯನ್ನು ಫುಲ್ ಸುತ್ತಾಡಿಕೊಂಡು ಬರಬೇಕು. ಇಲ್ಲಿ ನಿಮಗೆ ದೇವನಹಳ್ಳಿ ಕೋಟೆ ನೋಡ್ಲಿಕ್ಕೆ ಸಿಗುತ್ತೆ, ಫೋರ್ಟ್. ಕ್ರಿಸ್ತಶಕ ಸಾವಿರದ ಐನೂರ ಒಂದರಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ ಮತ್ತು ಆವತಿಯ ಮುಖ್ಯಸ್ಥರಾಗಿದ್ದ ಮಲ್ಲಬೈರೇಗೌಡ ಅವರು ಫಸ್ಟ್ ಇದನ್ನು ಮಣ್ಣಿನಲ್ಲಿ ಕಟ್ಟಿಸಿದ್ರಂತೆ. ಮತ್ತೆ ಇದು ಕ್ರಿಸ್ತಶಕ ಸಾವಿರದ ಏಳ್ನೂರ ನಲವತ್ತೇಳರಲ್ಲಿ ನಂಜರಾಜರ ನೇತೃತ್ವದಲ್ಲಿ ಮೈಸೂರು ಅರಸರ ಕೈಗೆ ಹೋಗಿ ಸೇರುತ್ತೆ ಈ ಕೋಟೆ. ನಂತರ ಸ್ವಲ್ಪ ಸಮಯ ಇದು ಮರಾಠರ ಆಳ್ವಿಕೆಯಲ್ಲಿ ಇರುತ್ತೆ. ನಂತರ ಇದು ಹೈದರಾಲಿ ಕೈಗೆ ಹೋಗಿ ಮೊದಲಿದ್ದು ಮಣ್ಣಿನಲ್ಲಿದ್ದ ಈ ಕೋಟೆಯನ್ನು ಕಲ್ಲುಗಳಿಂದ ಮತ್ತೆ ಕಟ್ತಾರೆ ಇದನ್ನು. ನಂತರ ಇದು ಹೈದರಾಲಿ ಮಗ ಟಿಪ್ಪು ಸುಲ್ತಾನ್ ಕೈಗೆ ಹೋಗುತ್ತೆ. ನಂತರ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಮೈಸೂರು ಯುದ್ಧ ಆಗುತ್ತೆ. ಮೈಸೂರು ಯುದ್ಧದಲ್ಲಿ ಲಾರ್ಡ್ ಕಾರ್ನ್ವಾಲಿಸ್ ಅವರ ನೇತೃತ್ವದಲ್ಲಿ ಬ್ರಿಟಿಷರ ಕೈಗೆ ಹೋಗಿ ಸೇರುತ್ತೆ. ನಂತರ ಇಷ್ಟೆಲ್ಲ ಯುದ್ಧ ಎಲ್ಲ ಆಗಿ ಈ ಮೂವರು ನೋಡಿ ಇಲ್ಲಿ ಕೂತ್ಕೊಂಡಿದ್ದಾರೆ. ಈಗ ಇವರ ಕೈಯಲ್ಲಿದೆ ಅಂತ ಅನಿಸುತ್ತೆ. ಇದರಲ್ಲಿ ನಿಮಗೆ ಹದಿನೆಂಟು ಪಾಯಿಂಟ್ ನಾಲ್ಕು ಪಿ ಎಸ್ ಪವರ್ ಮತ್ತು ಹದಿನಾಲ್ಕು ಪಾಯಿಂಟ್ ಒಂದು ಎನ್ ಎಂ ಟಾರ್ಕ್ ಸಿಗುತ್ತೆ. ಎಷ್ಟು ಒಂದು ಪವರ್ ಇರುವ ಗಾಡಿ ಎಷ್ಟು ಸ್ಪೀಡಾಗಿ ಹೋಗ್ತದೆ ಅಂತ ನೋಡುವ. ಅಲ್ಲೊಂದು ರಾಯಲ್ ಎನ್ಫೀಲ್ಡ್ ಹೋಗ್ ಹೋಗ್ತಿದೆ, ಅದನ್ನೊಂದು ಓವರ್ಟೇಕ್ ಮಾಡ್ಲಿಕ್ಕೆ ಆಗ್ತದ ನೋಡುವ. ಸಿಂಪಲ್ ವಿಷಯ, ಅದೆಲ್ಲ ಮಾಡ್ತೇವೆ ನಾವು. ನೋಡಿ, ನೂರ ಹದಿನೈದಕ್ಕೆ ಹದಿನೈದರಲ್ಲಿ ನಾನು ಹೋದೆ. ನಾನು ಅದಕ್ಕಿಂತ ಜಾಸ್ತಿ ಸ್ಪೀಡ್ ಹೋಗೋದು ಹೋಗುದಿಲ್ಲ, ರಿಸ್ಕ್ ತಗೊಳ್ಳೋದಿಲ್ಲ. ಆದ್ರೆ ಇನ್ನೂ ಕೂಡ ಸ್ಪೀಡ್ ಹೋಗುತ್ತೆ, ನೂರ ಇಪ್ಪತ್ತು ನೂರ ಮೂವತ್ತರಲ್ಲಿ ಎಲ್ಲ ಹೋಗುತ್ತೆ ಈ ಗಾಡಿ.
ಹಿಂದ್ಗಡೆ ಒನ್ ಫೋರ್ಟಿ ಸೆವೆಂಟಿ ಮತ್ತು ಮುಂದ್ಗಡೆ ಹಂಡ್ರೆಡ್ ಏಯ್ಟಿದ್ದು ಟೈರ್ ಇದೆ.
ಹಿಂದೆ ಮುಂದೆ ಎರಡು ಕೂಡ ಡಿಸ್ಕ್ ಬ್ರೇಕ್ ಆಯ್ತಾ.
ಹಿಂದ್ಗಡೆ ಬ್ರೇಕ್ ಲೈಟ್ ಚೇಂಜ್ ಮಾಡಿದ್ದಾರೆ, ವಿತ್ ಇಂಡಿಕೇಟರ್ಸ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಕಾಣ್ತದೆ. ಮತ್ತೆ ಇಂಜಿನ್ ಒಂದು ಗಾರ್ಡ್ ಹಾಕಿದ್ದಾರೆ, ಮತ್ತೆ ಮಿರರ್ ಅದು ಡ್ಯೂಕ್ ಹಾಕಿದ್ದಾರೆ.
ನೈಟ್ ಹೊತ್ತು ದೇವನಹಳ್ಳಿಯಲ್ಲಿ ಸುತ್ತಾಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವಲ್ಲಿ ಸ್ವಲ್ಪ ಚಾಟ್ಸ್ ಎಲ್ಲ ತಿಂದ್ವಿ ಆಯ್ತಾ.
Hazrat Tipu Sultan ಹುಟ್ಟಿದ ಸ್ಥಳಕ್ಕೆ ದಾರಿ. ಓ, ಟಿಪ್ಪು ಸುಲ್ತಾನ್ ಹುಟ್ಟಿದ್ದು ಇಲ್ಲಿಯ ಮಾರೆ, ಇಲ್ಲೆಲ್ಲಾದ್ರೂ ಇರ್ಬೇಕು, ಎದುರು ಹೋಗಿ ನೋಡುವ. ಇಲ್ಲೇನೋ ಕಾಣಿಸ್ತಿದೆ, ನನಗನಿಸುತ್ತೆ ಇದೇ ಆಗಿರ್ಬೇಕು ಅಂತ ನೋಡುವ. ನೋಡಿ ನೋಡಿ, ಇದೆ ಟಿಪ್ಪುವಿನ ಜನ್ಮಸ್ಥಳ. ನೋಡಿ, ಈ ರೀತಿ ಇದೆ ನೋಡ್ಲಿಕ್ಕೆ. ಇದು ನೋಡ್ಬೇಕಾದ್ರೆ ನೀವು ದೇವನಹಳ್ಳಿಗೆ ಬರಬೇಕು. ದೇವನಹಳ್ಳಿ ಬೆಂಗಳೂರಿಂದ ಸಾಧಾರಣ ಮೂವತ್ತೈದರಿಂದ ನಲ್ವತ್ತು ಕಿಲೋಮೀಟರ್ ದೂರದಲ್ಲಿದೆ.
ತುಂಬ ಜನ ಎಲ್ಲ ಕೇಳ್ತಿದ್ರು ನೀವೆಂತಲ್ಲ ನೀವೆಂತ ವರ್ಕ್ ಮಾಡೋದಂತ. ನೋಡಿ, ನಮ್ಮದು ಒನ್ ಆಫ್ the work ಅಂದರೆ ಇದು editing, cinema editing, short movie editing, ಮದುವೆ, ವೆಡ್ಡಿಂಗ್ ಎಲ್ಲ ಇದೆ, ಎಲ್ಲ ಎಡಿಟಿಂಗ್. ನಿಮಗೆ ಬೇಕಾದರೆ ಮದುವೆ ಶೂಟ್ ಇದೆ, ಮತ್ತು ಎಂತ ಹೇಳ್ತಾರೆ ಮೆಹಂದಿ, ಅದು ಇದು ಎಲ್ಲ ಎಲ್ಲ ಕಾರ್ಯಕ್ರಮ ಎಲ್ಲ ಬರ್ತಡೆ ಎಲ್ಲ ಶೂಟ್ ಮಾಡಿ ಎಡಿಟ್ ಮಾಡಿ ಎಲ್ಲ ಕೊಡ್ತೇವೆ. ಆಲ್ಬಮ್ಮು, ಪೆನ್ ಡ್ರೈವ್ ಎಲ್ಲ ಹಾಕಿ ಎಲ್ಲ ಕೊಡ್ತೇವೆ. ಬೇಕಾದಲ್ಲಿ ನನಗೆ ಸಂಪರ್ಕಿಸಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಬಂದು ಡಿ ಎಮ್ ಮಾಡಿ ಮಾಡಿಕೊಡುವ ಕಮ್ಮಿ ರೇಟಲ್ಲಿ. ನಮ್ಮದು ಡಿಸ್ಕೌಂಟ್ ಎಲ್ಲ ಉಂಟು, ಗೊತ್ತಾಯ್ತಲ್ಲ. ಎಲ್ಲಿ all over India, all over India ಅಲ್ಲ, ಆಲ್ ಓವರ್ ವರ್ಲ್ಡಲ್ಲಿ ಎಲ್ಲಿದ್ದರೂ ಕೂಡ ನಾವು ಬಂದು ಶೂಟ್ ಮಾಡಿ ಕೊಡ್ತೇವೆ. ನನಗೊಂದು ಫ್ಲೈಟ್ ಇದ್ದು ಟಿಕೆಟ್ ಹಾಕಿದ್ರೆ ಆಯ್ತಾಯ್ತಾ, ಫ್ಲೈಟ್ ಟಿಕೆಟ್ ಒಂದು ಹಾಕಿ ವೀಸಾ ಎಲ್ಲ ಮಾಡಿಕೊಟ್ರೆ ಯಾವ ಗುಂಡಿಯಲ್ಲೂ ಕೂಡ ಬಂದು ನಾವು ಶೂಟ್ ಮಾಡಿ ಕೊಡ್ತೇವೆ, ಗೊತ್ತಾಯ್ತಲ್ಲ. ಬೇಕಾದರೆ ನಮ್ಮದು ಬೇರೆ ನಾನು ಟ್ಯಾಗ್ ಮಾಡಿರ್ತೇನೆ, ನಮ್ಮ ವೀಡಿಯೋಸ್ ಎಲ್ಲ ನೋಡಿ. ನಮ್ಮ ಯಾವನ್ ಸತ್ತ ಬ್ಯಾವರ್ಸ್ ವೀಡಿಯೋ ಮಾಡುವಾಗ.
ನೋಡಿ ಇಲ್ಲಿ ಬೋ ಮೀಟರ್ ಬೋರ್ಡ್ ಈ ರೀತಿ ಇದೆ ನೋಡಿ. ಮೀಟರ್ ನೋಡ್ಲಿಕ್ಕೆ ಸಿಗುತ್ತೆ, ಗೇರ್ ಎಷ್ಟು, ಟೈಮ್, ಪೆಟ್ರೋಲ್ ಎಲ್ಲ. ಆದ್ರೆ ನನಗೆ ಸ್ವಲ್ಪ ಚಿಕ್ಕ ಅಂತ ಅನಿಸಿದೆ. ಇದರಲ್ಲಿ ಹತ್ತು ಲೀಟರ್ ತನಕ ಫ್ಯೂಲ್ ಕೆಪಾಸಿಟಿ ಬರುತ್ತೆ, ಐವತ್ತಾರು ಪಾಯಿಂಟ್ ಆರು ತನಕ ಮೈಲೇಜ್ ಬರುತ್ತೆ. ಒಂದು ಟೈಮಲ್ಲಿ ಪಲ್ಸರ್ ಗಾಡಿ ತುಂಬಾ ರನ್ನಿಂಗ್ ಅಲ್ಲಿ ಇತ್ತು, ತುಂಬಾ ಅಂದ್ರೆ ತುಂಬಾ. ನಂತರ ಎಫ್ ಜಿ ಬಂದ ಮೇಲೆ ಅದಕ್ಕೊಂದು ಬ್ರೇಕ್ ಥ್ರೂ ಆಯಿತು. ನಂತರ ಡ್ಯೂಕ್ ರನ್ನಿಂಗ್ ಅಲ್ಲಿ ಇತ್ತು. ಡ್ಯೂಕ್ ಬಂದ ಮೇಲೆ ಇವರು ಎಮ್ ಟಿ ಫಿಫ್ಟೀನ್ ನಂತರ ಈ ಗಾಡಿಯನ್ನು ಇವರು ಲಾಂಚ್ ಮಾಡಿದ್ರು. ಆದರೆ ಡ್ಯೂಕಿಗೆ ಅಷ್ಟೊಂದು ಎಫೆಕ್ಟ್ ಆಗಲಿಲ್ಲ.
ನೋಡಿ, ಸಸ್ಪೆನ್ಷನ್ ನಿಮಗೆ ಈ ರೀತಿ ಇದೆ, ಡೌನ್ ಸೈಡ್ ಅಪ್ ಇದೆ. ಟೂ ತೌಸಂಡ್ ಟ್ವೆಂಟಿ ಮಾಡೆಲ್ ಗಾಡಿದು. ಟೂ ತೌಸಂಡ್ ಟ್ವೆಂಟಿ ಫೋರ್ಗೆಲ್ಲ ಈ ರೀ ಈಗ ಬರುವ ಗಾಡಿಯೆಲ್ಲ ಗೋಲ್ಡ್ ಕಲರಲ್ಲಿ up side up side down ಇದೆ.
ಈ ತರ ಈ ತರ ಇಲ್ಲಿದೆ ನೋಡು, ಇಲ್ಲಿದೆ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತೈತಾ?
ಆ ಈ ಥರ, ಆ ಈ ಥರ ಹಾಂ ತೋರಿಸಿದೆ ಈ ಥರ.
ಹಾ.
ಏನಪ್ಪ ಹುಳಿ ಮಾವಲ್ಲಿ ಈ ರೀತಿ ಬ್ಲಾಕ್ ಆಗಿದೆ, ಏನಾದರೂ ಒಂದು ಸಮಸ್ಯೆ ಇದ್ದೇ ಇರಬೇಕು. ನೋಡುವ ಏನಾಗಿದೆ ಅಂತ. ಯಾವತ್ತು ಗುಂಡಿಗಳಿಗೆ ಆ ಇಲ್ಲಿ ನೋಡಿ ಲಾರಿ ಬಾಕಿಯಾಗಿದೆ. ಇಲ್ಲೊಂದು ಗುಂಡಿತ್ತು, ಅದಕ್ಕೆ ಮಣ್ಣು ಹಾಕಿದ್ರು. ಈಗ ಮಳೆ ಬಂದು ಮಣ್ಣು ಸಡಿಲಾಗಿ ಟೈರ್ ಮಣ್ಣು ಒಳಗೋಗಿ ಈಗ ಬಾಕಿಯಾಗಿದೆ. ಕಂಗ್ರ್ಯಾಚುಲೇಷನ್. ಮತ್ತೆ ಎಂತ ಅಂತ ಹೇಳೋದು ಪಾಪ, ಇನ್ನು ತೆಗಿಲಿಕ್ಕೆ ಎಷ್ಟು ಕಷ್ಟಪಡಬೇಕಾ ನೋಡಿ. ಎಂಥ ಅವಸ್ಥೆ ಮಾರಿ ರೋಡಿದ್ದು. ಇದರಲ್ಲಿ ಎಂತ ಇದು, ಎಂತ ಹೇಗೆ ಹೋಗುದು? ನನ್ನ ಗಾಡಿದ್ದು ಬೋಲ್ಟು ಸ್ಕ್ರೂ ಎಲ್ಲ ಬಿದ್ದು ಹೋಯ್ತು ಮಾರಿ. ಇನ್ನು ಸರ್ಕಾರಕ್ಕೆ ಹೇಳೋದಿಷ್ಟೇ, ನೀವು ಆದಷ್ಟು ಬೇಗ ಈ ಗುಂಡಿಗಳಿಗೆ ಮಣ್ಣಾಕಿ ಮುಚ್ಚಿದ್ರೆ ನಿಮ್ಗೊಳ್ಳೇದು. ಇಲ್ದಿದ್ದ ಜನರು ಮನಸ್ಸು ಮಾಡಿ ನಿಮ್ಮ ಸರ್ಕಾರವನಿಗೆ ಮುಚ್ಚಿಬಿಡ್ತಾರೆ, ಸತ್ಯ.
ದೇವನಹಳ್ಳಿ ಕೋಟೆ ಒಳಗೆ ಬಂದರೆ ನಿಮಗೆ ದೇವಸ್ಥಾನಗಳು ಕಾಣಲಿಕ್ಕೆ ಸಿಗುತ್ತೆ. ನೋಡಿ, ರೈಟ್ ಸೈಡಲ್ಲಿ ಒಂದು ದೇವಸ್ಥಾನ ಕಾಣ್ತಿದೆ ನಿಮಗೆ, ಯೆಲ್ಲೋ ಕಲರಲ್ಲಿ ಕಾಣ್ತಿದೆ. ಅದರ ಇದು ಮುಂಭಾಗ ಇಲ್ಲಿದೆ ಪ್ರವೇಶ ದ್ವಾರ. ಅದೇ ರೀತಿ ಫ್ರಂಟಲ್ಲಿ ನೋಡುವಾಗ ಅಲ್ಲೊಂದು ದೇವಸ್ಥಾನ ಥರ ಕಾಣ್ತಿದೆ. ಮತ್ತೆ ಇಲ್ಲಿ ನೋಡಿ, ಇದು ಬಂಡಿ ಹೋಗುವ ತೇರಿದೆ ನೋಡಿ, ಈ ರೀತಿ ಇದೆ. ನಂತರ ಈ ಸೈಡಲ್ಲಿ ಒಂದು ದ್ವಾರ ತನಕ ಕಾಣ್ತಾ ಇದೆ. ಮತ್ತೊಂದು ನೀವು ಎದುರೋಗಿ ನೋಡಿದಾಗ ಅಲ್ಲೊಂದು ಸಿಮೆಂಟ್ ಇದು, ಅಂದರೆ ಪೂರ್ತಿ ಆಗಿಲ್ಲ ಅಂತ ಅನಿಸುತ್ತೆ. ಅರ್ಧದಲ್ಲಿ ನಿಲ್ಲಿಸಿದ ನಿಲ್ಲಿಸಿದಾರ ಅಲ್ವಾ, ಅದು ಹಾಗೇನಾ ಅಂತ ನನಗೆ ಗೊತ್ತಿಲ್ಲ ಸರಿಗಟ್ಟು. ನೋಡಿ, ಇಲ್ಲಿ ಕಾಣ್ತಿದೆಲ್ಲ ಇದೆ, ಇದು ಕಂಪ್ಲೀಟ್ ಆಗಿದೆ ಇಲ್ಲ ಅಂತ ಗೊತ್ತಿಲ್ಲ ನನಗೆ. ಮತ್ತೆ ಸ್ವಲ್ಪ ಎದುರು ಹೋಗುವ ಮತ್ತೊಂದು ದೇವಸ್ಥಾನ ದ್ವಾರ ಸಿಕ್ಕಿತು. ಇಲ್ಲಿ ಹಳೆ ಕಾಲದ ಬಿಲ್ಡಿಂಗ್ಗಳು ನೋಡಿ ಇಲ್ಲಿದೆ ನೋಡಿ, ತುಂಬಾ ಈ ರೀತಿ ತುಂಬಾ ಬಿದ್ದ ದೇವ ಬಿಲ್ಡಿಂಗ್ಗಳು ಇನ್ನೂ ಕಾಣ್ತಾ ಇದೆ ತುಂಬಾ. ನೋಡಿ, ಅಲ್ಲೊಂದು ಕಾಣಿಸ್ತಿದೆಲ್ಲ ಅದೇ ದೇವಸ್ಥಾನ ಒಂದು. ನೋಡಿ, ಆಗ ತೋರಿಸಿದ ದೇವಸ್ಥಾನ ಮುಂಭಾಗದಲ್ಲಿ ಈ ರೀತಿ ಕಾಣ್ತಾ ಇದೆ ನೋಡಿ, ಈ ರೀತಿ ನಮಗೆ ನೋಡಬಹುದು. ಇಲ್ಲಿ ಮತ್ತೊಂದು ದೇವಸ್ಥಾನ ಇದೆ, ಸರೋವರ ಶ್ರೀ ಆಂಜನೇಯ ಸ್ವಾಮಿ ಟೆಂಪಲ್ ಅಂತ. ಇದಕ್ಕೆ ಸ್ಟೆಪ್ ವೆಲ್ ಅಂತ ಕೂಡ ಕರೀತಾರೆ. ನೋಡಿ, ಇದು ನಿಮಗೆ ನಡುವಲ್ಲಿ ಕೆರೆ ಬಂದು ಸೈಡಲ್ಲಿ ಸ್ಟೆಪ್ಸ್ ಎಲ್ಲ ಬಂದು ಈ ರೀತಿ ಇದೆ, ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದೆ. ಇಲ್ಲಿ ಮತ್ತೊಂದು ದೇವಸ್ಥಾನ ಇದೆ, ಶ್ರೀ ಸುಂದರನಾಥ ದೇವಸ್ಥಾನ ಅಂತ. ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಈ ದೇವಸ್ಥಾನವನ್ನು ಬೇರೆ ಯಾರು ಕಟ್ಟಿರೋದಲ್ಲ, ಈ ದೇವಸ್ಥಾನವನ್ನು ದೇವ ದೆವ್ವಗಳು ಕಟ್ಟಿರೋದಂತ ಒಂದು ದೊಡ್ಡ ಇತಿಹಾಸ ಇದೆ.
ನೋಡಿ, ನಮ್ಮ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಈ ಎಮ್ ಟಿ ಅಂತ ಒಂದು ಗಾಡಿ, ಒಂದು ಒಳ್ಳೆ ಗಾಡಿ, ನಿಮಗೆ ಲಾಂಗ್ ಡ್ರೈವ್ ಎಲ್ಲ ಹೋಗ್ಲಿಕ್ಕೆ ಒಂದು ಒಳ್ಳೆ ಆಪ್ಷನ್ ಇದು. ಒಳ್ಳೆ ನಿಮಗೆ ಮೈಲೇಜ್ ಕೊಡುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಂತ ಒಂದು ಒಳ್ಳೆ ಆಪ್ಷನ್ ಗಾಡಿ. ನಮ್ಮ ಮಿಡಲ್ ಕ್ಲಾಸ್ ಅಂದರೆ ನಾವು ಒಂಚೂರು ಬಡವರೇ. ಆ ಬಡತನ ಹೇಳುವಾಗ ಒಂದು ನೆನಪಾಯಿತು, ಈ ದೇವರು ನಮಗೆ ಬಡತನ ಕೊಟ್ಟಿರೋದೇ ಗೊತ್ತಾ, ನಾವು ಟೆನ್ಷನ್ ಮಾಡಬಾರ್ದಂತ. ನಮಗೆ ಬಡತನ ಇದ್ದವರಿಗೆ ನಮಗೆ ಯಾವುದ್ರ ಬಗ್ಗೆ ಟೆನ್ಷನ್ ಇರಲ್ಲ. ಎರಡು ಸಾವಿರದ ನೋಟು ಬಂದಾಯಿತು, ಟೆನ್ಷನ್ ಉಂಟಾ? ಇಲ್ಲ. ಯಾಕೆಂದ್ರೆ ನಮಗೆ ಈ ಸಲ ಇನ್ನೂರು ರೂಪಾಯಿ ಕೂಡ ಇಲ್ಲ, ಎರಡು ಸಾವಿರ ಅಂತ. ಬಿ ಎಮ್ ಡಬ್ಲ್ಯೂದು ಹೊಸ ಹೊಸ ಗಾಡಿದು ಅಪ್ಡೇಷನ್ ಬರ್ತಿದೆ, ನಮಗೆ ಟೆನ್ಷನ್ ಉಂಟಾ? ಇಲ್ಲ. ಐಫೋನಿದು ಹೊಸ ಹೊಸ ಸಿಕ್ಸ್ಟೀನ್ ಪ್ರೋ ಕೆಲವು ಅಪ್ಡೇಷನ್ ಬರ್ತಿದೆ, ಎಂಥ ಟೆನ್ಷನ್ ಉಂಟಾ ನಮಗೆ? ಇಲ್ಲ. ನಾವು ಯಾಕೆ ಟೆನ್ಷನ್ ಮಾಡಬೇಕು? ನಮ್ಮ ಹತ್ರ ಏನು ಇಲ್ಲಲ್ಲ, ಯಾಕೆ ನಾವು ಟೆನ್ಷನ್ ಮಾಡೋದು? ಎರಡು ಫ್ರೆಂಡ್ಸ್ಗಳು ಸೇರಿ ರೋಸರ್ ಪ್ರೇ, ಫ್ಲಿಪ್ಕಾರ್ಟ್, ಅಮೆಝಾನು ಮತ್ತು ಸ್ವಿಗ್ಗಿ, ಝೊಮ್ಯಾಟೊ ಮತ್ತು ಲೆನ್ಸ್ ಕಾರ್ಟ್ ಇಂಥ ಕೆಲವು ಕಂಪನಿಗಳನ್ನೆಲ್ಲ ಸ್ಟಾರ್ಟ್ ಮಾಡಿ ಒಳ್ಳೆ ಸಕ್ಸಸ್ಸನ್ನು ನೋಡಿದ್ದಾರೆ. ಆದರೆ ನನ್ನ ಕೆಲವು ಬ್ಯಾವರ್ಸಿ ಫ್ರೆಂಡ್ಸ್ಗಳಿದ್ದಾರೆ, ಸಕ್ಸಸ್ ಬಿಡಿ, ನನ್ನ ಕೈಯಲ್ಲಿ ನೂರು ರೂಪಾಯಿ ಇದ್ದರೆ ಈ ನೂರು ರೂಪಾಯಿನ ಹೇಗೆ ಖರ್ಚು ಮಾಡೋದು ಅಂತ ನೋಡ್ತಾ ಇರ್ತಾರೆ ಬ್ಯಾವರ್ಸಿಗಳು. ಬ್ಲಾಗ್ ಮಾಡ್ತಾ ಮಾಡ್ತಾ ರಾತ್ರಿ ಆಯಿತು, ಇನ್ನು ಹೋಗಿ ನಾವು ಹೋಗುದು. ಇದಿಷ್ಟು ಇವತ್ತಿನ ಬ್ಲಾಗ್. ನಮ್ಮ ಈ ಸಣ್ಣ ಒಂದು ಬ್ಲಾಗ್ ದೇವನಹಳ್ಳಿ ಮತ್ತು ಎಮ್ ಟಿ ಫಿಫ್ಟೀನ್ ಗಾಡಿ ಬಗ್ಗೆ ನೀವು ನಿಮಗೆ ಇಷ್ಟ ಆದರೆ ನನ್ನ ಈ ಬ್ಲಾಗನ್ನು ಒಂದೆರಡು ಮೂರು ಜನರಿಗೆ ಶೇರ್ ಮಾಡಿ. ಮಾಡಿ ವ್ಯೂಸ್ ಹೋಗುದಿಲ್ಲ, ನೂರ ಇನ್ನೂರು ವ್ಯೂಸ್, ಅದು ತಗೊಂಡು ನಾನು ಏನು ಮಾಡೋದು? ಸ್ವಲ್ಪ ಜನರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟೇ ನಾನು ನಿಮ್ಮ ಹತ್ರ ಕೇಳ್ ಕೇಳ್ತಾ ಇರೋದು. Okay.
Your attention, please. Here we meet once again.